ಪ್ರಿಯ ವೀಕ್ಷಕರೇ, ಭಾರತದ ವಿದ್ಯುತ್ ಚಾಲಿತ ಉದ್ಯಮಕ್ಕೆ ಚೀನಾ ಕತ್ತರಿ ಹಾಕೋದಕ್ಕೆ ಮುಂದಾಗ್ತಾ ಇದೆ. ಇದರಿಂದಾಗಿ ದೇಶದ EV ಉತ್ಪಾದನೆಯೇ ಜೂನ್ ಅಂತ್ಯದ ವೇಳೆಗೆ ನಿಂತು ಹೋಗಬಹುದು ಎಂದು ಎಫ್ಎಡಿಎ ಅಧ್ಯಕ್ಷರು ಮಹತ್ವದ ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾರತದಲ್ಲಿ EV ಯಾಕೆ ನಿಲ್ಲುತ್ತೆ? ಭಾರತದ ಮೇಲೆ ಚೀನಾ ವ್ಯಾಪಾರ ನಿಯಂತ್ರಣ ಹೇಗೆ ಸಾಧ್ಯ? ಭಾರತ ಚೀನಾ ಮೇಲೆ ಯಾವುದಕ್ಕಾಗಿ ಅವಲಂಬಿತವಾಗಿದೆ? ಹೇಳ್ತಾ ಹೋಗ್ತೀವಿ, ಬನ್ನಿ ವೀಕ್ಷಕರೇ. ಭಾರತದಲ್ಲಿ ಬೆಳವಣಿಗೆ ಆಗ್ತಾ ಇರುವ ವಿದ್ಯುತ್ ಚಾಲಿತ ವಾಹನ ಹಾಗೂ ಆಟೋಮೊಬೈಲ್ ಕ್ಷೇತ್ರಕ್ಕೆ ದೊಡ್ಡ ಹೊಡೆತ ಕೊಡಬಹುದಾದಂತಹ ಬೆಳವಣಿಗೆಯಾಗಿದೆ. ಕಾರಣ, ಅವುಗಳ ಉತ್ಪಾದನೆಗೆ ಅವಶ್ಯಕವಾದ ಭೂಮಿಯಡಿ ಸಿಗುವ ದುರ್ಬಲ ಅಯಸ್ಕಾಂತ rareearthmagnets ರಫ್ತಿಗೆ ಕತ್ತರಿ ಹಾಕೋದಕ್ಕೆ ಚೀನಾ ಮುಂದಾಗಿದೆ. ಈ ಬಗ್ಗೆ ಮಾತನಾಡಿರುವ ಆಟೋಮೊಬೈಲ್ ಡೀಲರ್ಸ್ ಅಸೋಸಿಯೇಷನ್ಸ್ ಫೆಡರೇಷನ್ನ ಎಫ್ಎಡಿಎ ಅಧ್ಯಕ್ಷ CS Vigneshwar, rareearthmagnets ಪೂರೈಕೆ ನಿಂತು ಹೋದರೆ ದೇಶದ EV ಉತ್ಪಾದನೆಯೇ ಜೂನ್ ಅಂತ್ಯದ ವೇಳೆಗೆ ಸಂಪೂರ್ಣ ನಿಂತು ಹೋಗಬಹುದು. ಹೀಗಾಗದಿರಲು ಸರ್ಕಾರ ಸಂಬಂಧಿಸಿದವರ ಬಳಿ ಮಾತುಕತೆ ನಡೆಸಬೇಕು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾರತದಲ್ಲಿ ಅಯಸ್ಕಾಂತ ಲಭ್ಯವಿದ್ದರೂ ಅದರ ಪ್ರಮಾಣ ತುಂಬಾ ಕಡಿಮೆ ಇದೆ. 2024ರಲ್ಲಿ 2900 ಮೆಟ್ರಿಕ್ ಟನ್ ಉತ್ಪಾದಿಸಲಾಗಿತ್ತು. ಅತ್ತ ಇಷ್ಟೇ ಪ್ರಮಾಣದ 2850 ಮೆಟ್ರಿಕ್ ಟನ್ ಅಯಸ್ಕಾಂತವನ್ನ ಚೀನಾದಿಂದ ಆಮದು ಮಾಡಿಕೊಡಲಾಗಿತ್ತು. ಇದರಿಂದ ಚೀನಾದಿಂದ ಬರುವ ಅಯಸ್ಕಾಂತ ತುಂಬಾ ಮಹತ್ವ ಪಡೆದುಕೊಂಡಿದೆ. ಇದನ್ನ ಪ್ರಮುಖವಾಗಿ ಮೊಬೈಲ್, ಇಯರ್ಫೋನ್ಸ್ಗಳಂತಹ ಎಲೆಕ್ಟ್ರಾನಿಕ್ ಉಪಕರಣಗಳು, ವಾಹನಗಳ ಮೋಟಾರ್ ಇತ್ಯಾದಿಗಳನ್ನು ಉತ್ಪಾದಿಸಲು ಬಳಸಲಾಗುತ್ತದೆ. ಹೆಸರೇ ಹೇಳುವಂತೆ rareearthmagnets ಎಲ್ಲ ದೇಶಗಳಲ್ಲಿ ಲಭ್ಯವಿರೋದಿಲ್ಲ. ಆದರೂ ಇದನ್ನ ಭೂಮಿಯಿಂದ ಹೊರತೆಗೆಯುವ ತಂತ್ರಜ್ಞಾನ ಎಲ್ಲರ ಬಳಿ ಲಭ್ಯವಿಲ್ಲ. ಹೀಗಿರುವಾಗ ವಿಶ್ವದಲ್ಲಿ ಲಭ್ಯವಿರುವ 90%ರಷ್ಟು ದುರ್ಬಲ ಅಯಸ್ಕಾಂತ ಹೊಂದಿರುವ ಚೀನಾ ಅದರ ರಫ್ತನ್ನ ನಿಲ್ಲಿಸಿಬಿಟ್ಟರೆ ಇದರಿಂದ ಭಾರತ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲೂ EV ಉತ್ಪಾದನೆಯ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀರಲಿದೆ ವೀಕ್ಷಕರೇ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.